ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ಸಮಾನ ಮನಸ್ಕ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಗುಂತಪ್ಪನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನಗರಸಭೆ ಸದಸ್ಯರು ಹಾಗೂ ವಕೀಲರು ಆದ ಮಟ್ಮಪ್ಪರವರು ಇಂಗ್ಲಿಷ್ ಕಲಿಕೆ ಎಂಬುದು ಅಸಾಧ್ಯ, ಅಂತಹ ಇಂಗ್ಲಿಷ್ ಸುಲಭವಾಗುವಂತೆ ಕನ್ನಡದಿಂದ ಇಂಗ್ಲಿಷ್ ಹಾಗೂ ಇಂಗ್ಲಿಷ್ನಿಂದ ಕನ್ನಡ ತರ್ಜುಮೆಯ ಶಬ್ದಕೋಶ ಪುಸ್ತಕಗಳನ್ನು ಕೊಡುವುದರ ಮೂಲಕ ಜ್ಞಾನಾರ್ಜನೆಗೆ ನೆರವಾಗುವ ಕೆಲಸ ಮಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಪೀಠಿಕೆಯನ್ನು ಮಕ್ಕಳು ರೂಢಿಸಿಕೊಳ್ಳುವುದರಿಂದ ತಮ್ಮ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ಇದು ಸಹಾಯವಾಗುತ್ತದೆ ಎಂದು ತಿಳಿಸಿದರು. ನಮಗೆ ಸ್ವತಂತ್ರ ಬರಲು ಮುಖ್ಯ ಪಾತ್ರ ವಹಿಸಿದ್ದು ಮಹಾತ್ಮ ಗಾಂಧೀಜಿಯವರು. ಅಂತವರ ಗಾಂಧಿ ಜಯಂತಿ ಆಚರಣೆ ಮಾಡುತ್ತಾ ಮಕ್ಕಳಿಗೆ ದೇಶಪ್ರೇಮದ ಬಗ್ಗೆ ತಿಳಿಸಿದರು. ಈ ವೇಳೆ ಗೌತಮ ಬುದ್ಧ ಫೌಂಡೇಶನ್ ಅಧ್ಯಕ್ಷರಾದ ಗಂಗರಾಜುರವರು ಮಕ್ಕಳಿಗೆ ಸಂವಿಧಾನ ಪೀಠಿಕೆ ನೀಡಿ ಅದರ ಮಹತ್ವ ತಿಳಿಸಿದರು. ಕಾರ್ಮಿಕ ಸಂಘದ ಪ್ರಕಾಶ್ ಗ್ರಾಮೀಣ ಮಟ್ಟದ ಸರ್ಕಾರಿ ಶಾಲೆಗಳಿಗೆ ಕಲಿಕೋಪಕರಣಗಳನ್ನು ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳ ನಡುವೆ ಅತಿ ಹೆಚ್ಚು ವಿದ್ಯಾಭ್ಯಾಸದ ಅಂತರವಿದ್ದು, ಅಂತಹ ಕಲಿಕಾ ಉಪಕರಣಗಳನ್ನು ಸರ್ಕಾರ ಒದಗಿಸುತ್ತಿರುವುದು ಅದು ಹೆಚ್ಚಾಗಿ ಸಾಕಾಗುತ್ತಿಲ್ಲ. ಆದ್ದರಿಂದ ಸಮಾಜದ ಕೆಲವು ಗಣ್ಯರು ಮತ್ತು ಸಮಾಜ ಸೇವಕರು ಹಾಗೂ ಸಂಘ ಸಂಸ್ಥೆಗಳು ಶಾಲೆಗಳಿಗೆ ಭೇಟಿ ನೀಡಿ ಶಾಲೆಗೆ ಬೇಕಾಗಿರುವಂತಹ ಕಲಿಕಾ ಉಪಕರಣಗಳನ್ನು ಕೊಡುವ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ವಿದ್ಯೆಯ ಬಗ್ಗೆ ಇರುವ ಕಾಳಜಿಯನ್ನು ಹೆಚ್ಚಿಸಬಹುದು ಎಂದು ತಿಳಿಸಿದರು.
ದೈಹಿಕವಾಗಿ ಸದೃಢ ಆಗುವ ನಿಟ್ಟಿನಲ್ಲಿ ಈ ಹಳ್ಳಿ ಮಕ್ಕಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಎಲ್ಲಾನು ಕೂಡ ಮುಂದೆ ಅಂತಕ್ಕಂಥದ್ದನ್ನ ಇತಿಹಾಸದಲ್ಲೂ ನಾವು ನೋಡಿದೀವಿ, ಈಗಲೂ ನಾವು ನೋಡ್ತೀವಿ, ಮುಂದೆನೂ ಕೂಡ ನೋಡ್ತೀವಿ. ಆ ಅಚಲವಾದ ನಂಬಿಕೆ ನನಗೆ ಖಂಡಿತವಾಗ್ಲೂ ಕೂಡ ಇದೆ. ಏನೇ ಒಂದು ಸಾಧನೆ ಆಗ್ಬೇಕಾದ್ರೆ ಹಳ್ಳಿಗಾಡಿನ ಮಕ್ಕಳಿಂದಲೇ ಸಾಧ್ಯ. ಈ ದೇಶವನ್ನ ಒಂದು ಮುನ್ನಡೆಸೋದ್ರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಒಂದು ಈ ದೇಶದ ಭವ್ಯ ಗಣ್ಯ ವ್ಯಕ್ತಿಗಳಲ್ಲಿ ಯಾರಾದ್ರೂ ಆಗಿದ್ದಾರೆ ಅಂದ್ರೆ ಅದು ಹಳ್ಳಿಗಾಡಿನ ಮಕ್ಕಳಿಂದಲೇ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಏನು ಈ ಕಾರ್ಯಕ್ರಮದ ಪ್ರಯುಕ್ತವಾಗಿ ನನ್ನ ಒಂದು ಎರಡ ಎರಡು ಅನಿಸಿಕೆಗಳನ್ನ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ಅದು ಇಲ್ಲಿ ಎಲ್ಲಿ ಹೋಗುತ್ತೆ, ಸುಮ್ಮನೆ ತೆಗಿಬೇಕು.
ಮಾಡಿ ಚೆನ್ನಾಗಿ ಕಷ್ಟಪಡ್ಬೇಕು, ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಮಾಡ್ಬೇಕು.
ಹಾರ್ಡ್ ವರ್ಕ್ ಮಾಡಿದ್ರೇನೆ.
ಈ ದಿನ ವಿಶೇಷವಾದ ದಿನ, ಅಕ್ಟೋಬರ್ ಎರಡು ಗಾಂಧಿ ಜಯಂತಿ. ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಗುಂತಪ್ಪನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ನೆರವಾಗುವ ನಿಟ್ಟಿನಲ್ಲಿ ಹಲವಾರು ಒಂದು ಶಬ್ದಕೋಶ ಇರ್ಬೋದು, ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡಿರುವಂತದ್ದು. ಯಾಕೆ ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡ್ರಿ ನೀವು? ಪ್ರತಿ ವರ್ಷ ಯಾವುದೋ ಒಂದು ಶಾಲೆಯಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ. ಯಾಕೆ ಈ ಸಮಾಜ ಸೇವೆಯಲ್ಲಿ ತೊಡ್ಕೋಬೇಕಂತಂದ್ರೆ ಈ ಶಾಲೆಯನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಹೌದು ಸರ್, ಒಳ್ಳೆ ಪ್ರಶ್ನೆ. ಇವತ್ತು ಗಾಂಧಿ ಜಯಂತಿಯವರ ಒಂದು ದಿನ, ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ದಿನನೂ ಕೂಡ. ಹಾಗಾಗಿ ಇವತ್ತು ನಾವು ಗುಂತಪ್ಪನಹಳ್ಳಿಯಲ್ಲಿ ನರಸಿಂಹಮೂರ್ತಿ ಸರ್ ಅವರು ಸುಮಾರು ಮೊನ್ನೆ ತಾಲೂಕು ಆಫೀಸ್ ಮುಂದೆ ಹಿಂಗೆ ಏನಕ್ಕೋ ಸಿಕ್ಕಿ, ಸರ್ ಈ ತರ ಮಕ್ಕಳಿಗೆ ಕೆಲವೊಂದು ಕಲಿಕಾ ಸಾಮಗ್ರಿಗಳನ್ನ ಕೊಡಬೇಕಾಗುತ್ತೆ, ದಯವಿಟ್ಟು ಕೂಡ ತಾವು ಮನ್ಸು ಮಾಡಬೇಕು ಅಂತ ಹೇಳಿದ್ರು. ನಾನು ಅವತ್ತೇ ಹೇಳಿದೆ, ಸರಿ ಸರ್ ಖಂಡಿತ ಮಾಡೋಣ ಬಿಡಿ. ಈಗಾಗಲೇ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡಿಕೊಂಡು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ವತಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ನೋಡಿ ನಮ್ಮ ಸ್ನೇಹಿತರುಗಳು ನಾವೆಲ್ಲರೂ ಸೇರಿ ತುಂಬಾ ಒಗ್ಗಟ್ಟಿಂದ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಏನು ಇವತ್ತು ನಾವು ವಕೀಲರಾಗಿದ್ದೀವಿ, ಜೊತೆಗೆ ನಮ್ಮ ಸ್ನೇಹಿತರುಗಳು ಕೂಡ ವಕೀಲರಾಗಿದ್ದಾರೆ, ಮತ್ತೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ನಾವು ಇದ್ದೀವಿ ವಿಭಿನ್ನವಾಗಿ. ಮುಖ್ಯ ಕಾರಣ ಏನಂದ್ರೆ, ಇವತ್ತು ಮಕ್ಕಳು ಇವತ್ತೂ ಕೂಡ ನೋಡಿ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರು ಬಡವ್ರ ಮಕ್ಕಳೇ ಇರೋದು. ಆದ್ರೆ ಅವರು ಬಡವ್ರ ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಖಂಡಿತವಾಗ್ಲೂ ನಾವು ನೋಡೋದಿಲ್ಲ. ಸಾಕಷ್ಟು ತಾಲೂಕಿನಾದ್ಯಂತನೂ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ, ನಿರಂತರವಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ, ಇವತ್ತು ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಆದ್ರೆ ಬಡವ್ರ ಮಕ್ಕಳು ಅನ್ನೋದಕ್ಕಿಂತ ನಾನು ಪ್ರತಿಭಾವಂತ ಮಕ್ಕಳು ಅಂತ ಹೇಳೋದಕ್ಕೆ ತುಂಬಾ ನನಗೆ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಸ್ಕಿಲ್ ಪವರ್ ಯಾವ ತರ ಇದೆ ಅಂದ್ರೆ, ನಿಜವಾಗ್ಲೂ ಕೂಡ ಅವ್ರಿಗೆ ಕರೆಕ್ಟ್ ಆಗಿ ಮಾರ್ಗದರ್ಶನ ಕೊಟ್ಟು ಕರೆಕ್ಟ್ ಆಗಿ ಇದ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಮುಂದಿನ ದಿನಗಳಲ್ಲಿ ನಮ್ಮ ದೇಶವನ್ನ ಮುನ್ನುಡಿ ಬರೆದು ಒಂದು ದೇಶವನ್ನ ಅರ್ಥಗರ್ಭಿತವಾಗಿ ಮುನ್ನುಡಿ ತಗೊಂಡೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ರಿ, ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೋಡ್ರಿ, ಈ ತರ ಉದಾಹರಣೆಗಳು ತಗೊಂಡಾಗ ಸಾಕಷ್ಟು ಜನ ಸರ್ಕಾರಿ ಶಾಲೆಗಳಲ್ಲಿ, ನಾವು ಅಷ್ಟೇ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡ ಮೀಡಿಯಂ ಓದಿ ನಾವು ಕೂಡ ಇವತ್ತು ಯಾರೋ ಗಣ್ಯ ವ್ಯಕ್ತಿಗಳು ಏರಿರ್ತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಂಡು ಅವರ ಅನುಯಾಯಿಗಳಾಗಿ ನಾವು ಕೂಡ ಅನುಸರಿಸ್ತಾ ಇರ್ತಕ್ಕಂಥದ್ದು. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇರ್ಬೋದು, ಮತ್ತೆ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಮತ್ತೆ ಮಹರ್ಷಿ ವಾಲ್ಮೀಕಿ ಅವರು ಇರ್ಬೋದು. ಇವರೆಲ್ಲ ನಮ್ಗೆ ಆದರ್ಶ. ಅವರ ಆದರ್ಶಗಳ ನಿಟ್ಟಿನಲ್ಲಿ ಏನೋ ನಾವು ಇದೀವಿ. ಪ್ರಕೃತಿ ದತ್ತವಾಗಿ ಏನೋ ಒಂದು ಶಕ್ತಿ ಕೊಟ್ಟಿದೆ ನಮ್ಗೆ, ಏನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಟ್ಟಿದೆ. ಖಂಡಿತವಾಗ್ಲೂ ಕೂಡ ಆ ಪ್ರಕೃತಿ ಆಶೀರ್ವಾದದೊಂದಿಗೆ ನಡೀತಾ ಇದೆ. ಮುಂದೆನೂ ಕೂಡ ನಾವು ಈ ತರ ನಿರಂತರ ಕಾರ್ಯಕ್ರಮಗಳನ್ನ ಮಕ್ಕಳ ಬೆಳವಣಿಗೆಯಾಗಿ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಹಾಗಾಗಿ ಅವರು ಒಳ್ಳೆ ಸಮಾಜದಲ್ಲಿ ಒಳ್ಳೆ ರೀತಿಯಲ್ಲಿ ಕೂಡ ಬೆಳೆದು ಆ ತಂದೆ ತಾಯಿಗಳನ್ನ ಮತ್ತೆ ದೇಶವನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡ್ಕೊಂತ ಬರ್ತಾ ಇದೀವಿ. ವಿಶೇಷವಾಗಿ ಇಂಗ್ಲಿಷ್ ಇವತ್ತು ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಇವತ್ತು ವಿದೇಶಗಳಿಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ನಾವು ಸ್ಟೇಟ್ಸ್ಗೆ ಹೋಗ್ಬೇಕಾದ್ರೆ ಇಂಗ್ಲಿಷ್ ನಮ್ಗೆ ಬೇಕೇ ಬೇಕು ಇವತ್ತು. ಹಾಗಾಗಿ ಇವತ್ತು ಆ ಇಂಗ್ಲಿಷ್ ಅನ್ನ ಕನ್ನಡ ಮಕ್ಕಳು ಏನು ಓದ್ತಾ ಇದ್ದಾರೆ ಅವ್ರಿಗೆ ಇಂಗ್ಲಿಷನ್ನ ತಿಳ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅರ್ಥ. ಹಾಗಾಗಿ ಇವತ್ತು ನಾವು ನೀಡಿದೀವಿ. ಮತ್ತೆ ಆಲ್ ಇನ್ ಒನ್ ಪುಸ್ತಕ ಅಂತ ಬಿಟ್ಟು ಜನರಲ್ ನಾಲೆಡ್ಜ್ ಪುಸ್ತಕ, ಅದು ಇಡೀ ದೇಶಕ್ಕೆ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿ ಇದೆ ಅದರಲ್ಲಿ. ನಿಜವಾಗ್ಲೂ ಕೂಡ ಚಿಕ್ಕ ಮಕ್ಕಳಿಗೆ ಅದು ಕೊಟ್ಬಿಟ್ರೆ ಒಂಥರ ಆಟ ಆಡ್ಕೊಂಡು ಅದನ್ನು ಓದ್ಕೊಂಡ್ಬಿಟ್ರೆ ಸಾಕು, ಎಷ್ಟು ನೀಟಾಗಿ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ. ನಾನೇ ಒಂದ್ಸರಿ ಮೆಲ್ಕಾಕ್ದೆ ಅದನ್ನೆಲ್ಲ, ಖುಷಿ ಆಯ್ತು. ಈ ರೀತಿ ನಾವು ತಂದು ಕೊಟ್ಟಿದ್ವಿ. ಮತ್ತೆ ಕ- ಆಟೋಪ ಸಾಮಾನು ಏನು ಮಕ್ಕಳು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಸದೃಢವಾಗಿರ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಟ ಆಡ್ತಕ್ಕಂಥ ಸಾಮಗ್ರಿಗಳನ್ನ ತಂದು ಕೊಟ್ಟಿದ್ದೀವಿ. ಅದು ತುಂಬಾ ಮುಖ್ಯ. ಒಂದು ಮೊದಲನೇದಾಗಿ ಓದು, ಎರಡನೇದು ಆಟ, ಈ ಎರಡು ಮತ್ತೆ ಒಳ್ಳೆ ಮನಸ್ಸು ಮಾಡ್ಕೊಂಡು ಮುಂದೆ ಬರಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಾಲೆಯ ಸಿಬ್ಬಂದಿ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಎಲ್ಲರೂ ಕೂಡ, ಪ್ರಭಾವತಿ ಮೇಡಮ್ ಅವರು ಎಲ್ಲರೂ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ನಮ್ಮನ್ನೆಲ್ಲ ಕರೆದು ಎಲ್ರಿಗೂ ಕೂಡ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ನಮ್ಮ ಸಮಾನ ಮನಸ್ಕ.
ಸರ್, ಈಗ ಈ ಶಾಲೆಯಲ್ಲಿ.